3, 2, 1, start.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಮಹಾರಾಜ ಪಾರ್ಕು ಬನ್ನಿ ನಮ್ ಜೊತೆ.
ಹಾ.
ನಮ್ ಜೊತೆ ಬನ್ನಿ.
ಹಾ.
ನಮ್ ಜೊತೆ ಬನ್ನಿ.
ಹಾ.
ಬನ್ನಿ, ಕರ್ಕೊಂಡು ಹೋಗ್ತೀನಿ. ನಮ್ ಜೊತೆ.
ಹಾ.
ನಮ್ ಜೊತೆ ಬನ್ನಿ.
ಹಾ ಹಾ.
ಬನ್ನಿ.
ಬೇಡ ಬಿಡಿ, ನಾನೇ ಹೋಯ್ತೀನಿ.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
Excuse me ma'am.
ಯಾ?
ನಿಮ್ಮ ಹತ್ರ ನಾನೇನಾದ್ರು ಲೋನ್ ತೊಗೊಂಡಿದ್ದೀನಾ?
ಲೋನಾ? ಇಲ್ವಲ್ಲ.
ಮತ್ತೆ ದಿನ ದಿನ ಯಾಕೆ ನಿಮ್ಮ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಆಗ್ತಿದೆ?
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ನೀನ್ ಕಾಲಲ್ಲಿ ಓಡಾಡ್ತೀಯ, ನಾನು ಕಾಲಲ್ಲಿ ಓಡಾಡ್ತೀನಿ. ನಿನ್ ಬಟ್ಟೆಗೆ ತುಂಬಾ ಖರ್ಚು ಮಾಡ್ತೀಯ, ನಾನು ಹೊಟ್ಟೆ ಪಾಡಿಗೆ ಒದ್ದಾಡ್ತೀನಿ. ನಿಂದು IT company job ತರ, ನಂದು ಖಾಲಿ ಜೇಬು. ಆದ್ರೆ ಕೇಳಲ್ಲ ಮನ್ಸು. ಎಷ್ಟು ಹೇಳಿದ್ರು ಕೇಳಲ್ಲ ಮನ್ಸು.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಕನಸೋ ಇದು, ನನಸೋ ಇದು.
Congratulation brother. ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಕರಿಮಣಿ ಮಾಲೀಕ.
ಆಹಾ, ಚಟಾಪಟ ಚಟಾಪಟ. ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.